Hi ಎಲ್ಲರಿಗೂ ನಮಸ್ತೆ, ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಆ್ಯಂಡ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ನಮ್ಮೆಲ್ಲರಿಗೂ, ಎಂಟೈರ್ ಕರ್ನಾಟಕ, ಎಂಟೈರ್ ನನ್ನ ಪ್ರೀತಿಯ ಜಿ ವಾಹಿನಿ ಎಲ್ಲ ಟೀಮ್ಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ. ಆ್ಯಂಡ್ KD ಅಂದರೆ ನಿಮ್ಗೆ ಗೊತ್ತೇ ಇದೆ, ಸೊ ಧ್ರುವರು. ಆ್ಯಂಡ್ ಈ ಸಿನಿಮಾ ಸಾಂಗ್ಸ್ ರಿಲೀಸ್ ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಸಾಂಗ್ಸ್ ಎಷ್ಟು ಮಟ್ಟಿಗೆ ದೊಡ್ಡ ಬಿಗ್ ಹಿಟ್ಟು ಅಂತಂದರೆ ಏನಂದ್ರೆ ಈ ಬ್ಲ್ಯಾಕ್ ಬ್ಲಾಸ್ಟ್ ಅಲ್ಲ, ಬೇರೆ ಥರ ಏನೋ ಬ್ಲಾಸ್ಟ್ ಅಂತಾರಲ್ಲ, ಆ ಥರ ಹಿಟ್ ಮಾಡಿದಿರ. Thank you so much ಪ್ರತಿ ಒಂದು ರೀಲ್ ಮಾಡಿರೋರ್ಗು. ಆ್ಯಂಡ್ ಇವಾಗಲೇ ಹತ್ತತ್ರ ನಿಯರ್ ಬೈ 2 lakhs million ಮೇಲೆ ರೀಲ್ಸ್ಗಳೇ ಇದಾಗಿದೆ, ಲ್ಯಾಕ್ಸ್ ಮೇಲೆ. ಆ್ಯಂಡ್ ಎಲ್ಲ ಕಡೆ ತುಂಬ ಚೆನ್ನಾಗಿ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, thanks. And reels ಮಾಡಿರೋ ಎಲ್ಲ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ thank you so much, thank you, thank you, thank you so much. Sankranti ಇವಾಗ ಸಂಕ್ರಾಂತಿಗೆ ಮುಂಚೆನೇ 2024 ಎಂಡಲ್ಲಿ ಆ್ಯಕ್ಚುಲಿ ಸಾಂಗ್ ಬಿಟ್ವಿ, ಶಿವ-ಶಿವ ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು. ಅದನ್ನ ಇನ್ನೂ ತೊಗೊಂಡು ಹೋಗ್ತಾನೆ ಇದ್ದಾರೆ. ಇಂಡಿಯಾ ಇವತ್ತೂ ಟ್ರೆಂಡಿಂಗಲ್ಲಿದೆ. ಸೊ 15 ಡೇಸ್ ಆದ್ರೂ ಇವಾಗಲೂ ಟ್ರೆಂಡಿಂಗಲ್ಲೇ ಇದೆ ಸಾಂಗ್ ಅದು. ಸೊ ಸಿನಿಮಾ ಏನೇನೋ ಬರುತ್ತೆ coming, I think April plan ಮಾಡ್ತಾಯಿದ್ದೀವಿ. ಸೊ ನಡೀತಾ ಇದೆ, ಬರ್ತದೆ. ಆ್ಯಂಡ್ ಸೊ ಸಿನಿಮಾ ಸ್ಕ್ರೀನ್ ಮೇಲೆ ನೋಡಿ ನಿಮಗೆ ಗೊತ್ತಾಗುತ್ತೆ KD ಏನು, KD what ಅಂತ. So please wait. Screen ಮೇಲೆ ಎಲ್ಲ ಇದ್ದಾರೆ. ಸ್ಕ್ರೀನ್ ಮೇಲೆ dhruva sarja ಇದ್ದಾರೆ, ಆ್ಯಂಡ್ ರವಿ ಸರ್ ಇದ್ದಾರೆ, ಆ್ಯಂಡ್ ರಮೇಶ್ ಅರವಿಂದ್ ಸರ್ ಇದ್ದಾರೆ, ಆ್ಯಂಡ್ ಸಂಜಯ್ ದತ್ ಅವರು ಇದ್ದಾರೆ, ಆ್ಯಂಡ್ ಶಿಲ್ಪಾ ಶೆಟ್ಟಿ ಅವರು ಇದ್ದಾರೆ, ಆ್ಯಂಡ್ ನೂರಾ ಪತೆ ಇದ್ದಾರೆ, ಆಮೇಲೆ ರೀಷ್ಮಾ ನಾಣಯ್ಯ ಇದ್ದಾರೆ ಹೀರೋಯಿನ್ನು. ಆ್ಯಂಡ್ ಇನ್ನೊಬ್ಬರು ಬರ್ತಾರೆ, ಅತಿ ಶೀಘ್ರದಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀನಿ. So let you know, KD full family package ಅಂತೀವಲ್ಲ, ಸೊ ಆ ಥರದ್ದೊಂದು ಇದು. ಸೊ ಬರುತ್ತೆ ನೋಡಿ, ಏಪ್ರಿಲ್ ಟೈಮ್ ಬರುತ್ತೆ, ವಾಚ್. <laughs> ಸೊ ನಾನು ಆವಾಗಲೇ ಹೇಳಿದೆ, ಪ್ರತಿಯೊಬ್ಬರಿಗೂ ತುಂಬ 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 ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ. ಯಾಕೆಂದರೆ ಫಸ್ಟ್ ಸಾಂಗು ಎಲ್ಲ ಯಾವಾಗಲೂ ನನಗೆ ಭಯ ಇದ್ದೇ ಇರ್ತದೆ. ಸಾಂಗ್ ಅಂತ ಪ್ರೇಮ್ ಸಿನಿಮಾ ಅಂದ ತಕ್ಷಣ ಸಾಂಗ್ಸ್ ಏ ಬಿಡ್ರಿ ಸೂಪರ್ ಡೂಪರ್ ಹಿಟ್ ಆಗ್ತದೆ ಅನ್ನೋರು. ಸೊ ಅದೊಂದು ಭಯ ಇತ್ತು, ಈಗ ಹೆಂಗೆ ತಗೋತಾರೆ ಸಾಂಗ್, ಹೆಂಗೆ ತಗೋತಾರೆ, ಹೆಂಗೆ ತಗೋತಾರೆ ಅಂತ. ಅಂದರೆ ಓಪನಿಂಗೇ ಅದ್ಭುತ ರೆಸ್ಪಾನ್ಸ್, ಇಡೀ ಇಂಡಿಯಾ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟರು. ಸೊ ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ ತುಂಬ ಅದ್ಭುತವಾಗಿ ಹಿಟ್ ಮಾಡಿದ್ದೀರಾ. Thank you so much, thank you so much, thank you so much. ಎಲ್ಲರೂ ಈಗ ಎಲ್ಲರೂ ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ ಅದ್ರಲ್ಲಿ ಇದ್ದಾರೆ. ಎಂಟೈರ್ ಎಲ್ಲರೂ ಪ್ರತಿಯೊಬ್ಬರು ಯಾರೇನ ನೋಡಿದ್ರೆ ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು ಅದರಲ್ಲಿದ್ದಾರೆ, ಆ ಮೂಡಲ್ಲಿದ್ದಾರೆ. ಸೊ ನಡೀತಾ ಇದೆ. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ವಿಶ್ವಾಸ. Thank you, thank you so much, love you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.